Hi, good evening. ಯಪ್ಪ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು
ನಾನು
ಏನಿದಿ? ಚೆನ್ನಾಗಿದ್ದೀನಿ. ಇವತ್ತು ಇಷ್ಟೊಂದು ರೆಡಿ ಆಗಿದೆ ಏನಕ್ಕೆ ಅಂದರೆ?
ನಮ್ಮ ಅಕ್ಕ ಬರ್ತಡೆ.
ಏನು ಬರ್ತಡೆ? ಯಾರ್ದು?
ನಮ್ಮ ಅಕ್ಕದು.
ಹೆಸರು?
ಅಪೇಕ್ಷಾ.
ಅಪೇಕ್ಷಾ. ಚಿನ್ನು ದೀದಿ ಬರ್ಡೇ ಇದೆ ಇವತ್ತು.
ಚಿನ್ನದಿದಿ ಬರ್ತಡೆ ಇದೆ ಇವತ್ತು.
ಸೆಲೆಬ್ರೇಷನ್ಗೆ ರೆಡಿಯಾಗಿದ್ದೀವಿ.
ಸೆಲೆಬ್ರೇಷನ್ ರೆಡಿ ಆಗಿದ್ದೀವಿ.
ಸಾರಿ, ಬೆಳಗ್ಗೆಯಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ ಇವತ್ತು. ಬ್ಯುಸಿ ಇದ್ವಿ.
ಬ್ಯುಸಿ ಇದ್ವಿ.
ಸ್ವಲ್ಪ ಬ್ಯುಸಿ ಇದ್ವಿ.
ಸ್ವಲ್ಪ ಬ್ಯುಸಿ ಇದ್ವಿ.
₹1 ಕೊಡಿ. Okay, birthday girl come. Grand entry ಕೊಡ್ತಾ ಇದ್ದಾರೆ ಬರ್ಡೇಗಲು.
ಇವತ್ತು ನನ್ನ ಬರ್ಡೇ.
ವಿಶ್ ಮಾಡಿ.
ನೋಡಿ ನನ್ನ ಮೆಹಂದಿ. ಸೊ ಎಲ್ಲರೂ ಕಮೆಂಟಲ್ಲಿ ವಿಶ್ ಹಾಕಿ. ಅಮ್ಮ, ಅಮ್ಮ.
ನಿನ್ನೆಯಿಂದ ಟೈಮ್ ಸಿಕ್ಕಿಲ್ಲ ನನಗೆ. ನಿನ್ನೆ ರಾತ್ರಿಯಿಂದ ವೀಡಿಯೋ ಮಾಡಬೇಕು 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 ಅನ್ಕೊತಾ ಇದ್ದೀನಿ, ಟೈಮ್ ಸಿಕ್ಕಿಲ್ಲ. ಇವಾಗ ಫೈನಲಿ ಸ್ಟಾರ್ಟ್ ಮಾಡಿದ್ದೀನಿ. ಮಮ್ಮ ಏನೋ ಕಾಣತ್ತಿ. ಹಾಂ, ಈಗ ಕಾಣತ್ತೆ ಮಮ್ಮು. ಮಮ್ಮು ಕಾಲತ್ತದ, ಮಮ್ಮು ಕಾಲತ್ತದ, ಮಮ್ಮು ವೀಡಿಯೋದಾಗ ಬಂತು, ಮಮ್ಮು ವೀಡಿಯೋದಾಗ ಬಂತು. ಇಲ್ಲ ಮಮ್ಮ.
ಕಾಲೇಜ್
ಕಾಲೇಜ್ ಹುಡುಗಿ ಅಂತೆ ನೋಡಿ, ಎಲ್ಲರೂ ಕಮೆಂಟ್ ಹಾಕ್ತವ್ರು ಇಲ್ಲಿ ಕಾಲೇಜ್ ಹುಡುಗಿ ಅಂತೆ.
ಮಮ್ಮಿ.
ಹ್ಞೂ, ಈಕೆ ಒಬ್ಬಕ್ಕಿ ನಿಂತರೆ ಈಕೆ ಹೊಟ್ಟೆ ಉರಿ. ಈಕೆ ಒಬ್ಬಕ್ಕಿ, ಇವ್ರು ಒಬ್ಬರು ಇರಬ್ಯಾಡ್ದು. ಈಕೆಗೆ ಹೊಟ್ಟೆ ಉರಿತು. ಈಕೆ ಸಂಗಟ ಇರ್ಬೇಕು, ಎಲ್ಲರ ಈಕಿನೇ ಸಂಗಟ ಇರ್ಬೇಕು. ಹಾಂ, ಅಲ್ಲಿ ನೋಡ್ರಿ.
ಹಾಯ್.
ನೋಡಿ, ನಮ್ಮ ಬರ್ಡೇ ಪ್ರಿಪ್ರೇಷನ್ ತೋರಿಸ್ತೀನಿ. ಏನಿಲ್ಲ, ಸುಮ್ಮನೆ ಸಿಂಪಲಾಗಿ ಮಾಡಿದ್ದೀವಿ.
ನಿಮ್ಮ ಲುಕ್ ತೋರಿಸ್ತಿರ್ತಾರೆ.
ಏನ್ ನಗು ಹೊಂಟದ ನೋಡಿ. This my look. ಇದು ಬರ್ಡೇ ಪ್ರಿಪ್ರೇಷನ್.
ಮಮ್ಮಿ.
Mummy.
ಬಾಕಿ ನಿಂದ್ರ ಬೇಡ, ಥೋಡೆ ಸೀದಾ ನಿಂದ್ರ. ಹಾ, ಕರೀರಿ ಭಾಬಿ.
ಹಾಂ ರೀ.
ಆಕಿನ್ ತೆಗೀರಿ.
ತೆಗೆದ್ರಿ.
ಹನಿ ಡುಮ್ಮು, ಏ ಹನಿ,
ಬಾಯ್ ಬಾಯ್.
ಪಪ್ಪ ನೀ ಬಾ.
ಏ ಪಪ್ಪ, ನೀನು ಬಾ. ಆಟಿಗೆ ತಗೋಪ್ರಿ. ಆಕೆಗೆ ಜರ ಮುಂದಕತ್ತ ನಿಂದ್ರಿಸ್ಕೊ.
ಯಾರಂತೆ ಬರ್ತ್ಡೇ ಗರ್ಲು? ಯಾರು ಬರ್ತ್ಡೇ ಗರ್ಲು?
ಚಿನ್ನು ದೀದಿ.
ಚಿನ್ನು ದೀದಿ.
ಅಚ್ಚ.
ನಾವು ಹಚ್ಬೇಕಂತ.
ನೀ ಹಚ್ ಮಗ.
Happy birthday to you. Happy birthday to you. Happy birthday, dear Apeksha. Happy birthday to you. May God bless you. May God bless you. Happy birthday to you. ಊಟ ತಿನ್ನಿಲ್ವಾ?
ಥೋಡ ಚಿನ್ನಿ ಚಿನ್ನಿ ಥೋಡ ತಿನ್ಸ್ಕೊ.
ಮಾಡಿ.
ಅಲ್ಲಿ ನೋಡ, ಅಲ್ಲಿ ನೋಡ್.
ನಿಮ್ಮ ಫೋನ್ ಎಲ್ಲದ?
ನಿಂದ್ರ ಚಿನ್ನು. ಇಲ್ಲ ನೋಡು ಮಮ್ಮ.
ನಮ್ಮ ಮಮ್ಮಿ ಚಕಾಸ್ ಮಾಡ್ತಾರೆ ಸೀರೆ ಬ್ಯಾಗ್ ಇಟ್ಕೊಂಡು.
ಅತ್ತ ನಿಂದ್ರಿ, ಅತ್ತ ಹೋಗ್ರಿ.
ನೋಡಿ, ನಮ್ಮ ಮಮ್ಮಿ ಬರ್ಡೇ ಕಲ್ ಕಾಣಿಸ್ತಾ ಇದ್ದಾರೆ ಇವತ್ತು.
ಇಲ್ಲಿ ನೋಡ್ರಿ.
ಚಶ್ಮಾ ಹಾಕೋರಿ.
ಮಮ್ಮು, ಇಲ್ಲಿ ನೋಡು ಮಮ್ಮು. ಅಯ್ಯ.
ಎದ್ ನಿಂದ್ರಿ.
ಮಮ್ಮು, ನೀ ಹೇಳ್ ಬಂಗಾರಿ ಇಲ್ಲಿ.
ಎದ್ ನಿಂದ್ರಿ ಚಿನ್ನಿ.
ದೀದಿ ಒಬ್ಬಕಿನ ಕೂಡ್ಲಿ ಹೇಳ್ ಮಗ.
ಅಂತ ತಿಂದೆ ಅವತ್ತು ಮಾಡ್ಕೊಂಡ ತಿಂದಿ ನೋಡಿ ಹನಿ, ನೀ ಹೇಳ್ತಿದ್ದೆ ನಿನ್ನ.
ಹಾ. ಹಂಗೆ ನಿಂದ್ರಿ.
ಸುಮ್ಮನೆ ನಡ್ಬರ್ಕ್ ಬರ್ತದೆ.
ತಿನ್ಸಿ ಅಮ್ಮು. ತಿನ್ಸಿ.
ಜಾಸ್ತಿ ಜಾಸ್ತಿ ತಿನ್ಸ್ಬೇಡ್ರಿ ಇದು.
ನನ್ನ ವಿಡಿಯೋ ತಿಂತ.
ನೀವು ಹೋಗಿ ತಿನ್ಸ್ರಿ.
ನೀ ತಿನ್ಸ್ ಹೋಗಿ.
ಮಮ್ಮು, ಅಮ್ಮ, ಇಲ್ವಾ ಮಗ, ಸಾಕು. ಅವಳಿಗೆ ತಿನ್ಸ್ಬಿಡಿ.
ತಿನ್ಸಿ ತಿನ್ಸಿ. ಅಕ್ಕಿಗೆ ತಿನ್ಸಂಗೆ. ಅಕ್ಕಿ ಬಿ ತಿನ್ಸು. ಬಾಮು. ನೀ ತಿನ್ಬೇಡ ಅಂದಿದಾಗ ಅವ್ರಿಗೆ ಥೋಡೆ ಥೋಡೆನೆ ತಿನ್ಸ್ಬೇಕು. ನೀ ತಿನ್ಬೇಡ ಅಂತಂದು ಅವ್ರಿಗೆ ಥೋಡೆ ಹೆಚ್ಚಿಗೆ ಹೆಚ್ಚಿಗೆ ತಿನ್ಸ್ಬೇಕಿಲ್ಲ.
ಈಗ ಪ್ಲೇಟ್ದಾಗ ಕುಡ್ತಿ ಎಲ್ಲ ತಿಂತಾರ ತಗೋ.
ಇಲ್ಲಿ ನೋಡ್ರಿ.
ಇದು.
ಏನು?
ಅದಕ್ಕೆ ಇಲ್ಲ ನೋಡ್ರಿ. ಹೋಗ್ರಿ ಇಲ್ಲ.
ಹೋಗ್. ಥೋಡೆ ತಗೋ.
ಮೂರದೊಂದು ಅವಶ್ಯ ಹಾಕೊಂಬಂದ್ರೆ ತಗೋ ಒಂದು.
ಈ ಕಡೆ ನೋಡ್ರಿ, ಕೆಳಗ್ ನೋಡ್ರಿ.
ನೀ ಏನು ಚಾವಿ ಕೊಟ್ಟಿನ ಗೊಂಬೆ ಮಾಡಾಗಿದೆ.
ಏ.
ನೀವು
ಅವರಿಬ್ಬರದು ಒಂದೇ ಸಲ ಹೋಗಿ.
ವಿಡಿಯೋ ಮಾಡಿ ಸಂತೋಷ ಮಾಡ್ತಾರ.
ಚಾಲನದ.
ಇಲ್ಲ.
ಚಾಲೂ.
ಕೊಡು ಇತ್ತ ತಗೊಂಬರ್ರಿ.
ನೀ ಫಸ್ಟ್ ನೀ ತಿನ್ನು.
ಟೇಬಲ್.
ಹ್ಞೂ, ಸರಿ, ಫೋನ್ದ. ಬಡೆ ಮಿಯಾ, ಬಡೆ ಮಿಯಾ.
ಅಣ್ಣ, ಹಿಂಗೆ ಹಿಡೀರ್ರಿ.
ಅಕ್ಕೋ, ಅದು ನೋಡ್ರಕ್ಕೋ.
ಆಮೇಲೆ ಹ್ಯಾಪಿ ಬರ್ಡೇ.
ತೋಲ್ ಹಾಕ್ಬೇಡ ಸುಮ್ಮನೆ.
ಥೋಡೆ ಥೋಡೆ.
ಸಾಕ್, ಬೇಡ.
ಅಕ್ಕ, ಒಂದು ಫೋಟೋ ಇಡ್ಸ್ರಿ.
ಮಾಮ ತಿನ್ಸು.
ಸಾಕು ಬಿಡು.
ಹಿಂಗೆ ರೀ.
ಏ ಮಾಮಗ ನಿಮ್ಮ ಮಾಮಿಗೆ ತಿನ್ಸಿ.
ಅಪೇಕ್ಷೆಗೆ ನಾಳೆ ಫುಲ್ ವಾಮಿಟು ವಾಮಿಟು.
ವಾಮಿಟ್ ಆಗ್ತಾ ಇದೆ ಅಮ್ಮ ಅವಳಿಗೆ ಆಲ್ರೆಡಿ.
ಅನ್ಬೇಡ.
ಅಕ್ಕೋ, ಅದು ನೋಡ್ರ.
ಅಮ್ಮ ಯಾವಾಗ ತೆಗ್ದಾರ?
ಬರ್ಡೇ.
ಅದೇ ತಿಲ್ಲತ್ತು ಅಣತೆ.
ನಿಂದ್ರ.
ಇದು ಹೋಯ್ತು ಹಣ ಕಲರ್ ಹೋಯ್ತು.
ಇಲ್ಲಿ ಬರ್ರಿ.
ಮ್ಯಾಗಿನ ಅಕ್ಷರಗಳು ತೆಗ್ಬೇಕು.
ತೆಗಿನ ಪ್ರಿಯ ಹೋಯ್ ಎಲ್ಲ ಕರ್ದಿ.
ಕಲರ್ ನೋಡ್ರಿ ಪವ ಅದು.
ಹಾ ರೀ.
ಅರೆ
ಸುಮ್ಮನೆ ಅದು ಮೇಲೆ ಪೂರ ಎಲ್ಲ ಕಲರ್ ತೆಗ್ದ ಪ್ರಿಯ.
ಮಸ್ತ್ ಪಾಸ್ ಮಾಡ್ಲಾ ಇದು?
ಮ್ಯಾಲಿನ ಪೂರ ಕಲರ್ ತೆಗ್ದತ್ತ.
ಓಯ್ ಚುಟ್ಕಿ. ಕೂತ್ಕೊಳ್ಳಿ. ಹಲೋ, ಕೂತ್ಕೊಳ್ಳಿ.
ಸಿಂಚು ಅಕ್ಕ ಬಂದ್ರು.
ಬಂದ್ರು.
ಹಾ, ಅಕ್ಕ ಬಂದ್ರ. ಏ, ನಾನು ನಂದು ತೆಗಿ.
ನಾನು ಹೇಳ ಅಪೇಕ್ಷೆಗಿತ್ತು. ಹಂಗೆ ತೋ.
ಏ.
ಮಾಮ ಮಾಡ್ತಾನ. ಅದು ನಿಮ್ಮ ಪಪ್ಪ ತಂದರ. ಅದು ನಿಮ್ಮ ಪಪ್ಪ ತಂದರ ಅಂತ. ಜರ ಬಂದ್ ಮಾಡಿ, ಜರ ಬಂದ್ ಮಾಡಿ. ಇದು ಮಾಮ ತಂದಾರ, ಅದು ನಮ್ಮ ಪಪ್ಪ ತಂದಾರ.
ಬಂತು ವಿಡಿಯೋದಾಗ.
ಬೋರ್ಡ್ ಎಕ್ಸಾಮ್, ಬೋರ್ಡ್ ಎಕ್ಸಾಮ್ ಮಂಡೆ ಅಂತೆ ಅಕ್ಕ.
ಯಾವ ಜಾತ್ರೆಗೆ ಹೋಗಿದ್ರಿ?
ಅಂಕಲ್, ಇವಳು ನಾಲ್ಕು ನಾಲ್ಕು ಹಾಕೊಂಡವಳೆ.
ಬೆಳ್ಳಿದದು.
ಯಾವ ಜಾತ್ರೆಗೆ ಹೋಗಿದ್ರಿ?
ಇದು ಅಪ್ಪ ತಂದಿದ್ದು, ಇದು ಮಾಮ ಮತ್ತೆ ಮಾಮಿ ಕೊಟ್ಟದ್ದು.
ಹಾ? ಯಾವ ಜಾತ್ರೆಗೆ ಹೋಗಿದ್ರಿ?
ಬೆಳ್ಳಿದದಲ್ಲ, ಜಾತ್ರೆದಲ್ಲ.
ಅವರೆಲ್ಲ ಕೋಟ್ಯಾಧೀಶರು, ನಿಮ್ಗೆ ಗೊತ್ತಿಲ್ಲ.
ಇದು ಭಾರಿ ಚಂದ ದೋಸ್ತಿಗೆ.
ಹ್ಯಾಂಗ ಹೊಡಿತಾರ ಇವತ್ತ?
ಹಾಂ, ಇದು ನೀ ಹಾಕು.
ಹ್ಯಾಂಗ ಹೊಡಿತಾರ ಇವತ್ತ?
ಹಾಂ.
ಹ್ಯಾಂಗ ಹೊಡಿತಾರ?
ಹಿಂಗೆ ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ,
ಅತ್ತೆ.
ಹ್ಯಾಪಿ ಬರ್ಡೇ. ನಾನು ಹಿಂಗೆ ಇದು ಮಾಡತ್ತೆ ಚಂದ.
ನೀವು ಆಡೈತಿ.
ಹ್ಯಾಪಿ ಬರ್ಡೇ ಅಪ್ಪಗ, ಹ್ಯಾಪಿ ಬರ್ಡೇ.
ಮಮ್ಮಿ.
ಮತ್ತೊಂದು ಬೀಳ್ತದ ನೋಡಿ ಈಗ.
ಕೂಸಿಗೆ.
ಹಸ್ಬೆಂಡ್ ಮುಂಜಾನೆಯಿಂದ ಅಳ್ಸಿಲ್ಲ ನಾನು, ಕಂಟ್ರೋಲ್ ಕಂಟ್ರೋಲ್ ಮಾಡತ್ತಿದ.
ಈಗ ಬೀಳ್ತಾವ ಬಾರಕ.
ಅಯ್ಯ,
ನೀವು ಮುಂಜಾನೆ ಹಿಡಿದ್ರೆ ಅಳಿಸಿಲ್ಲ ಅಂತ ಬಾರ
ಅಳ್ಬಾರ್ದು ಮಗ, ಏನಂದ್ರು ಅಳ್ಬಾರ್ದು.
ಬಾರಕ್ಕೆ ದಪ್ಪ ದಪ್ಪ ಆಗ್ತಾವ ನೋಡಿ ಇಲ್ಲಿ.
ದಿನ ಬರ್ಡೇ ಇರ್ಬೇಕಿತ್ತು, ಫಸ್ಟ್ ಮಾತಾಡ್ತಿದ್ದೆ.
ಅಯ್ಯಯ್ಯ, ಚಂದ ಏನ್ ಚಂದ ವಿಚಾರ, ಏನ್ ಚಂದ ವಿಚಾರ, ಏನ್ ಚಂದ ವಿಚಾರ.
ಯವ್ವಾ, ಗಲ್ಲ ನೋಡ್ರಿ.
ಅವ್ ತಮ್ಮ ಮಾಡೋದ್ ನೋಡ್ರಿ ನೀವು ಹುಚ್ಚೈತಿ. ದನ ದನ ಬಡಿತಾನ ಆಗಕ್ಕೆ ಹೌದಾ?
ಮಾರಿ ಹಾಕಿ ಇದು ಹಾಗೆ ಹಾಕಿ.
ಹ್ಞೂ ಮಗ.
ಆ ಕೆಟ್ಟೆಗಿರಿದಾಗೆಲ್ಲ ನೋಡಿ ಎಲ್ಲಿ.
ನಾವು ಸಿಕ್ಕಿಲ್ಲ, ನಾವು ಸಿಕ್ಕಿರ್ಬೇಕೇನೋ.
ಈ ಟೇಬಲ್ ಚೇರ್ ಕೊಟ್ಟೆ ಕೊಡ್ತಾರ ನೋಡಿ. ಹೋದ್ ಸಲ ಭೀ ಅವನೇ ಕೊಟ್ಟಿನ ಪಾರ್ಟಿ ಟೇಬಲ್.
ನಾವಲ್ಲ ನಂಗೂ.
ಅದೇ ಟೇಬಲ್ ಇನ್ನಾರ.
ಹ್ಞೂ.
ಬರ್ಡೇ ಮುಗೀತು, ಬರ್ಡೇ ಗರ್ಲ್ ಬರ್ಡೇ ಮುಗೀತು.
ಒಂದು ಅರ್ಬಿ ತರ ಅನ್ಕೊಂಡು
ಚುಡುವ ತಿಂತವಳೆ ಕುತ್ಕೊಂಡು. Once again happy birthday.
Thank you.
ವರ್ಷ ಇವತ್ತು ಒಂದೇ ದಿವಸ ಬೈಯಲ್ಲ ಅವಳಿಗೆ.
ಡೈಲಿ ಬೈಸ್ಕೊತಿರ್ಬೇಕು.
ಇಲ್ಲ, ಡೈಲಿ ಬೈಸ್ಕೊತಾಳೆ ಪಾಪ ನನ್ನ ಕೈಯಿಂದ. ನಿಜ ಬೈತೀನಿ, ಬೆಳಗ್ಗೆ ಎದ್ರೆ ಬೈತೀನಿ, ಸಂಜೆ ಆದರೆ ಬೈತೀನಿ, ಕೋಪ ಬಂದರೆ ಹೊಡಿತೀನಿ, ತಿರುಗಿಸಿ ಏನು ಹೇಳಲ್ಲ.
ಪ್ರಿಯಾ, ಆರಾಮ್ ತಗೋರಿ ತುಣಿ ಹಾಕೋರಿ.
ನಿಜ ಬ್ಲೆಸ್ಡ್, ಇದು ಬ್ಲೆಸ್ಡು, ಇದು ಗಾಡ್ ಗಿಫ್ಟು ನನಗೆ.
ಹಂಗೆ
ಅಲ್ಲ ಮಮ್ಮ, ಕೋಪ ಬಂದರೂ ಬೈತಾ ಇರ್ತೀನಿ, ಇವಳಿಗೇನೆ
ನಾನೇ ಸೆಲೆಕ್ಟ್ ಮಾಡೋದು.
ನೋಡೇ ಕೇಕ್ ನೋಡಿ.
ಬೈತೀನಿ. ಕೋಪ ಬಂದ್ರೂ ಯಾರೂ ಇರಲ್ಲ, ಇವಳು ನಾನು ಇವಳೇ ಒಬ್ಬಳೇ ಸಿಗೋದು, ಅದಕ್ಕೆ ಇವಳಿಗೆ ಬೈತೀನಿ.
ಆಯ್ತು ಪ್ರಣಿ.
ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಇವಳಿಗೆ ಬೈಯೋದು. ಸಾರಿ ಮಮ್ಮ,
ನೀಗೇನು ಹಿಡ್ದು ಬಾಯ್ ಮಾಡು ಅಂತ.
ಸಾರಿ.
It's okay.
ಅವಳು ಮಾಡಿದ್ರು ಇವಳೇ ಬೈಸ್ಕೊತಾಳೆ.
ಹ್ಞೂ, ನನ್ನ ತಂಗಿ ಮಾಡಿದ್ರು ನಾನೇ ಬಸ್ಕೋಬೇಕು.
ಯಾರು ಅದಕ್ಕೆ ಯಾರಿಗೆ ಕೇಕ್ ಪಪ್ಪಗೆ ಬಗ್ಗೆ.
ತಗೋಕೊಂಡೋನಿ. ಅದ ಸಾಕು, ಏನು ಮಾಡಕ್ಕ ಸುಮ್ಮನೆ ಅರ್ಬಿ ತೊಳೆದ ಕೊಡೋರ್ ಮಗ ತಿಂದೆ ಎಲ್ಲರಿಗೂ ಆಮ್ಲೆಟ್ ಆಗಲ್ಲ.
ಸೊ ಬಾಯ್. ಬರ್ಡೇ ವಿಡಿಯೋ ಚೆನ್ನಾಗಿ ಅನಿಸಿದೆ ಅಂದ್ಕೊತೀನಿ. ಇವಾಗಲೇ ಎಂಡ್ ಮಾಡಲ್ಲ ನಾನು, ಆಮೇಲೆ ಎಂಡ್ ಮಾಡ್ತೀನಿ ಇದಕ್ಕೆ.
ಮಮ್ಮಿ ನೀರು. 1, 2, 3, start.
ಹ್ಞೂ, ಕಾಣ್ಸಲ್ಲ. ಅಲ್ಲಿ ನಿಂತರು ಎದುರು.
No, mummy.
ಕೆಳಗೆ ಹೊಡಿಬೇಕಾ?
ಹಾಂ, ಹಂಗೆ ಎದುರು ನಿಂತು ತೆಗಿ. ಇಲ್ಲಿ ನಿಲ್ಲು.
1, 2, 3, start.
ಅಲ್ಲೇ ಹೋಗು, ಅಲ್ಲಿ ಹೋಗು ಮೈಗಳು. ಹ್ಞೂ, ಹೋಗು.
ಕೆಳಗಿಂದ ಹಾಕ್ನಮ್ಮ.
ಓ,
ಮನೆ ಐತೆ ಇನ್ನೊಂದು ಶಾರ್ಟ್ ಹೋಗಿ.
ಶಾರ್ಟ್ ಹೋಗಿಲ್ಲ ಅಂತ್ರಿ.
ಕೆಳಗಿಂದ ಹಾಕ್ತಾ.
ಅತ್ತ ಹಿಂದಿಂದರು.
ಒಂದೇ ಹೋಯ್ತು.
ಕೆಳಗಿಂದ. Hi, good evening. ನಿನ್ನೆ ಬರ್ಡೇ ಮಾಡಿ ಮಲಗ್ದವಳು ಇವಾಗ ಎದ್ದಿದ್ದೀನಿ ನಾನು. ಹುಷಾರಿಲ್ಲ, 8 ದಿವಸದಿಂದ ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದೀನಿ. ಬಟ್ ನಿನ್ನೆಯಿಂದ ಮತ್ತೆ 2 ಎಕ್ಸ್ಟ್ರಾ ಆ್ಯಡ್ ಆಗಿದೆ. ವಾಮಿಟು, ಮೋಷನ್ಸು, ಯಪ್ಪ ಕುತ್ಕೊಳ್ಳೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಹಂಗಾಗ್ತಾಯಿದೆ. ಅದಕ್ಕೆ ಇವತ್ತು ರಜಾ ಹಾಕ್ಬಿಟ್ಟು ಮನೆಯಲ್ಲೇ ಮಲ್ಕೊಂಡಿದ್ದೆ. ಇವಾಗ ಎದ್ದಿದ್ದೀನಿ. ಎದ್ಬಿಟ್ಟು ವೀಡಿಯೋ ಎಂಡ್ ಮಾಡಿರಲಿಲ್ಲ, ವೀಡಿಯೋ ಎಡಿಟ್ ಮಾಡಬೇಕು. ಅದೇ ಏನು ಮಾಡ್ಬೇಕು ಅನ್ನಿಸ್ತಾ ಇಲ್ಲ. ಅದಕ್ಕೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಎಲ್ರಿಗೂ ಮಾತಾಡೋಕೆ ಉಸಿರಿಲ್ಲ, ಅದಕ್ಕೆ ಬಾಯ್.